ನೆಕ್ಸ್ಟ್ ವೀಕ್ ಇಂಟರ್ನಲ್ಸ್ ಇದೆ, ಸರಿಯಾಗಿ ಪಾಠ ಕೇಳಕ್ಕಾಗಲ್ವಾ ನಿನಗೆ?
ಏನೋ ಮಗ, ಎಲ್ಲ ಓದಿದ್ಯಾ?
ಇಲ್ಲ ಮಗ, ಏನು ಓದಿಲ್ಲ. ರಾತ್ರಿ ಎಲ್ಲ ಬರೀ IPL match ನೋಡೋದೇ ಆಯ್ತು. ಪಕ್ಕಾ ಫೇಲ್ ಇವತ್ತು.
ಎಲ್ಲ ಓದಿ ಏನೋ ಓದಿಲ್ಲ ಅಂತಿರಲ್ಲ.
ಟೈಮ್ ಆಯ್ತು, ಎಲ್ಲ ಒಳಗೆ ಬರ್ರಿ.
ಯಾರ ಚೀಟಿ ತಂದಿದ್ರೆ ಈಗಲೇ ಕೊಟ್ಬಿಡ್ರಿ, ಇಲ್ಲ ಹೊರಗ್ ಹಾಕ್ರಿ. ಯಾರನ್ನ ಸಿಗೇ ಬಿತ್ರಿ ಅಂದ್ರೆ ಫೈನ್ ಕಟ್ಬೇಕಾಗತ್ತೆ ನೋಡ್ಕೊಳ್ಳಿ.
ರಾತ್ರಿ ಎಲ್ಲ ಕಷ್ಟಪಟ್ಟು ಚೀಟಿ ಬರ್ದಿದ್ದು ಸರಿ ಕೊಡೋಕ ಬರಿಯತ್ತೆ ಬರಿ.
ಚೀಟಿ ತಂದಿದ್ರೆ ಹೊರಗೆ ಹಾಕು ಹೇಳ್ತೀನಿ.
May I get in, sir?
Time ಎಷ್ಟು? ಟೈಮ್ ಆಗಲ್ಲ. ಏನಿದೆ? ನಡಿ ಆಚೆ. ನಡಿ ಆಚೆ, ನಡಿ ಆಚೆ, ನಡಿ ಆಚೆ. ಇನ್ನೊಂದ್ಸಲ ಲಾಸ್ಟ್ ಟೈಮ್ ಕೇಳ್ತಾ ಇದ್ದೀನಿ, ಯಾರೇ ಚೀಟಿ ತಂದಿದ್ರೆ ಕೊಡ್ರಿ. ಸಿಗೇ ಬಿದ್ರೆ ಆಮೇಲೆ ಸರಿ ಇರಲ್ಲ ಮತ್ತೆ. ಈಗ ಅಲ್ಲೇ ಒಬ್ಬನ ಆಚೆ ಹಾಕಿದೀವಿ, ನೋಡಿದೀರಾ? ಮತ್ತೆ ಇನ್ನೊಂದ್ಸರಿ ಯಾವನಾರು ಸಿಗೇ ಬಿದ್ರೆ ಕೇಳಲ್ಲ. ಯಾಕೋ ನಿಮ್ಮ ಡೌಟ್ ಬರ್ತಾ ಇದೆ ಈಗ.
ತಂದ್ಯಾ ಚೀಟಿ ಗೀಟಿ ಏನಾರೇ? ತಂದಿಲ್ಲ? ಇಲ್ಲ ಯಾಕ ಡೌಟ್ ಅಪ್ಪ ನಿಮ್ಗೆ? ಏನಿದೆ? ಏನು? ನಡಿ ಹೊರಗೆ. ನಡಿ ಹೊರಗೆ, ನಡಿ ಹೊರಗೆ, ನಡಿ ಹೊರಗೆ. ಬರೆಯೋ ಏನಾದ್ರೆ ಒಂದ್ ಲೆಟರ್ ಮುಟ್ಟಿಲ್ಲ ನಾನು. ಏನಕ್ಕೆ ಬರ್ತೀರಾ ಇಂಥ ಮಾಡೋದು? ಓದ್ಕೊಂಡ್ ಬರ್ತಾರೆ. ಲಾಸ್ಟ್ 5 ನಿಮಿಷ ಐತೆ ನೋಡ್ರಿ, ಬೇಗ ಬೇಗ ಬರೀರಿ. ನಾನು ಆಮೇಲೆ ಟೈಮ್ ಕೊಡಲ್ಲ ಯಾರು.
ತಾಗಮ್ಮ ಈಗಲ್ಲ, ತಾಗಮ್ಮ ಹೇಳಿಲ್ಲ ಆಗ್ಲಿಲ್ಲ 5 ಮಿನಿಟ್ಸ್ ಅಂತ. ತಾಗಮ್ಮ ಇಷ್ಟು ಯಾವಾಗಿಲ್ಲ ಓದ್ಕೊಂಬರಕ್ಕಾಗಲಿದ್ರೆ.
Sit down, all of you. ಎಲ್ರು ಎಕ್ಸಾಮ್ ಹೆಂಗ್ ಬರ್ದಿದ್ದೀರಾ? ಯಾರ್ದು ವಯಸ್ಸೇ ಇಲ್ಲ. ಪೇಪರ್ ಕೊಡ್ತೀನಿ ಒಬ್ಬೊಬ್ರದ್ದು, ಬಂದು ನಿಮ್ಮ ಮನೆ ಬಾರ ನೀವೇ ನೋಡ್ಕೊಳ್ಳಿ. ಸಂಜೀವ 2, ಚಿರಣ್ 0, ಗಿರೀಶ್ 3. ನಿಮಗೆಲ್ಲ ಪಾಠ ಮಾಡಿದ್ದಕ್ಕೂ ಸಾರ್ಥಕ ಆಯ್ತು ಕಣ. ಐಶ್ವರ್ಯ 15, ಅವಳದೇ ಹೈಯೆಸ್ಟ್. ಅನು 14, ಚಿರು ಕಾಪಿ ಹೊಡೆದ್ರು ಪಾಸ್ ಆಗಿಲ್ಲ ಅದು.
ಹೋಗ್ಲಿ ಬಿಡ್ರಿ, ನೆಕ್ಸ್ಟ್ ಟೈಮ್ ಫುಲ್ ಕಾಪಿ ಹೊಡೆದು ಪಾಸ್ ಹಾಕೋಣ.
ಜ್ಞಾನೇಶ್ ಯಾವಾಗ ನೋಡಿದ್ರು ಕ್ಲಾಸಲ್ಲಿ ಮುನ್ಕೊಂಡೇ ಇರ್ತೀನಿ, ಹೆಂಗೋ ಇಷ್ಟು ಮಾರ್ಕ್ಸ್ ತೆಗ್ದೆ?
ಅದೆಲ್ಲ ಒಂದು ಟ್ರಿಕ್ಸು ಸರ್.
ಇನ್ನು ಹೆಂಗ್ರ ಮಾಡ್ಬೇಕು ನಿಮಗೆ ಪಾಠನ? ಇಷ್ಟ ಹೇಳ್ಕೊಟ್ರು ಇಂಟರ್ನಲ್ಸ್ ಮತ್ತು ಇಷ್ಟು 0 1 ಅಂತ ತೆಗಿದಿಲ್ಲ ಮಾರ್ಕ್ಸ್. ನೆಕ್ಸ್ಟ್ ಟೈಮ್ ಇಂದ ಅವರು ಚೆನ್ನಾಗಿ ಮಾಡಿ ನಮ್ಮ ಮಾನ ಮರ್ಯಾದೆ ಉಳಿಸು.
ಹಿಂದೆ ಬರ್ತೀನಿ ಒಂದೇ.
ಐಶ್ವರ್ಯ, thanks.
Thanks ಏನಕ್ಕೆ?
ಇಂಟರ್ನಲ್ಸ್ ಎಲ್ಲ ಸ್ವಲ್ಪ ಹೆಲ್ಪ್ ಮಾಡಿ.
ಏ ಇರ್ಲಿ, ಪರವಾಗಿಲ್ಲ ಬಿಡು.
ನಿಮ್ ನಂಬರ್ ಕೊಡ್ತಿದ್ರೆ?
ನಂಬರ್ ಕೊಡ್ತೀನಿ, ಬಟ್ ಏನಕ್ಕೆ?
ಬದಲಾದ ಬದುಕೇ ಕಾರಣವು ಮೇನೆ.
ಅದೇ ಸ್ಟಡೀಸ್ ಬಗ್ಗೆ ಏನಾದ್ರು ಬೇಕಂತ ಕೇಳ.
ಅಂತ
ಹೇಳಿ.
ನಿನ್ನ ವೇಗದಲ್ಲಿ, ನಿನ್ನ ಒಲುಮೆಯಲ್ಲಿ, ಇವೋ ಕ್ಷಣದಿ ನಮ್ಮಲೇನು ಹೊಸ ಹುರುತು. ಈ ಜೀವನದ ಕೊನೆಯಲ್ಲಿ ನೀ ನನ್ನ ತಂದೆಂದೆ. ನಾ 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 ನಾ. ನಿನ್ನಲ್ಲೇ ನಂದು ಹೊಸತನವು ಸೆಳೆಯುತ್ತಲ್ಲಿರುವುದು, ಬತ್ತುವ ಈ ಸಾಗರದ ಉಪಂತೆ ಮುಳಿವೆಯು.
ಮಾತಾಡ್ತಿರ್ತೀನಿ. ಹಂಗೆಲ್ಲ ಇಲ್ಲ. ಲೋ ಮಗ, ಬಾರ ಇಲ್ಲೇ.
ಏನ್ ಮಗ, ಬುಟ್ಟಿಗೆ ಹಾಕೊಂಡ್ಯಾ?
ಇನ್ನ ಪ್ರಪೋಸ್ ಮಾಡಿಲ್ಲ ಮಚ್ಚ.
ನೋಡ್ ಮಚ್ಚ, ನನ್ನ ಅನುಭವದ ಮೇಲೆ ಹೇಳ್ತಾ ಇದ್ದೀನಿ, ಹುಡುಗಿರ್ ಸಹವಾಸ ಎಲ್ಲ ಬೇಡ, ಬಿಟ್ಬಿಡು ಕಣ.
ಮಚ್ಚ, ಅವಳು ಬೇರೆ ಹುಡುಗಿಯರ್ ತರ ಅಲ್ಲ ಕಣ, ತುಂಬಾ ಒಳ್ಳೆಯವಳು ಕಣ.
ನಾನು ಇದೇ ಕಾಲೇಜಲ್ಲಿ ಇರ್ತೀನಿ ಕಣ, ಎಷ್ಟು ದಿನ ನಡೆಸ್ತೀಯ ನೋಡ್ತೀನಿ.
ನನಗೆ ನನ್ನ ಪ್ರೀತಿ ಮೇಲೆ ನಂಬಿಕೆ ಇದೆ ಮಗ. ಸರಿ, ನಾನು ಬರ್ತೀನಿ. ಏನೋ ಸರ್ಪ್ರೈಸ್ ಹೇಳ್ತೀನಿ ಅಂದಲ್ಲ, ಏನ್ ಹೇಳು?
ನಿಂದು ಏನೋ ಸರ್ಪ್ರೈಸ್ ಇತ್ತಲ್ಲ, ಹೇಳು.
ಫಸ್ಟ್ ನೀನ್ ಹೇಳು.
ನೀ ಹೇಳು.
ಇಲ್ಲ, ನೀನ್ ಹೇಳು ಫಸ್ಟ್. ಹೇಳು, ಇರ್ಲಿ. ಯಾರಿವ್ರು?
He's my boyfriend, my soulmate, my everything.
ಮತ್ತೆ ಇಂಟರ್ನಲ್ಸ್ ಅಲ್ಲಿ ತೋರ್ಸಿದ್ದು, ಮತ್ತೆ ನನಗೆ ಮಾರ್ಕ್ಸ್ ಬಂದಿದ್ದು, ಇವೆಲ್ಲ ನಿನಗೆ ಫೀಲಿಂಗ್ ಇಲ್ದಂಗ್ ಬಂತಾ? ಯಾಕೆ ನನ್ನ ಮೇಲೆ ಕರುಣೆ ಇಲ್ವಾ ನಿನಗೆ? ಪ್ರೀತಿನೂ ಇಲ್ವಾ? ಏನಕ್ಕೆ ಈ ತರ ಮಾಡ್ತಿದ್ಯಾ ಹೇಳು?
ಒಂದ್ ಸ್ವಲ್ಪ ದಿನ ನಿನ್ ಜೊತೆ ನಗಾಡ್ಕೊಂಡ್ ಮಾತಾಡಿದ್ರೆ, ನಿನ್ ಜೊತೆ ಓಡಾಡಿದ್ರೆ, ನಿನ್ ಜೊತೆ ಚೆನ್ನಾಗಿದ್ರೆ ನೀನ್ ಅದನ್ನ ಲವ್ ಅಂತ ತಿಳ್ಕೊಂತೀಯಾ? ನಾನ್ ನಿನಗ್ ಜಸ್ಟ್ ಬರೇ ಒಳ್ಳೆ ಫ್ರೆಂಡ್ ಅಂತ ನೋಡಿದ್ದಷ್ಟೇ. ನೀನ್ ಅದನ್ನ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ್ರೆ ಅದ್ರಲ್ಲಿ ನಂದೇನ್ ತಪ್ಪಿದೆ?
ಸರಿ, ಹಂಗಾದ್ರೆ ನಂದೇ ತಪ್ಪಲ್ಲ. ಇನ್ಮೇಲೆ ನನ್ನ ಮಕ ಯಾವತ್ತೂ ನಿನಗೆ ತೋರ್ಸಲ್ಲ.
ನಿಂಬೆ ಪ್ರೀತಿಸುವೆ ಎನ್ನುವಲ್ಲಿ ಯಾರು ನೀನು ಅಂದೆ.
Bye, Aishu.
ಇರ್ಲಿ ತಗೋ, ಏನಾಗಲ್ಲ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತಾ ಇರುತ್ತೆ.
ಬಟ್ ಆದ್ರೂ ನಾನು ಅವನಿಗೆ ಫ್ರೆಂಡ್ ಅಂತ ತಿಳ್ಕೊಂಡಿದ್ದೆ, ಅವ್ನು ಹಿಂಗೆಲ್ಲ ಮಾಡ್ತಾನೆ ಅಂತ ನನ್ಗೆ ಗೊತ್ತೇ ಇರ್ಲಿಲ್ಲ.
ಹೋಗ್ಲಿ ಬಿಡು, ಬಾಯ್ಸ್ ಫೀಲಿಂಗ್ಸ್ ಅರ್ಥ ಆಗುತ್ತೆ.
ಬಟ್ ನಾನು ಅವನಿಗೆ ಯಾವ ದೃಷ್ಟಿಯಲ್ಲಿ ನೋಡೇ ಇಲ್ಲ ಗೊತ್ತಾ? ಅದೇನ್ ಹಂಗ್ ತಿಳ್ಕೊಂತಾನೆ ಅವನು?
Leave it, no problem.
Hello.
Hello ತಮ್ಮ, ಎಲ್ಲಿದೆಯೋ?
ಹಾಂ, PGಯಲ್ಲಿದ್ದೀನಿ ಅಣ್ಣ.
ಯಾಕೋ ಬೇಜಾರಲ್ಲಿ ಮಾತಾಡ್ತಿದ್ಯಾ?
ಮನ್ಸು ಯಾಕೋ ತುಂಬ ಭಾರ ಆಗಿದೆ ಅಣ್ಣ.
ಯಾಕೋ?
ಅಣ್ಣ, ನಿನ್ನ ಜೊತೆ ಮಾತಾಡ್ಬೇಕು ಅನ್ನಿಸ್ತಿದೆ.
ಸರಿ, ನಾನು ದಾವಣಗೆರೆಯಲ್ಲೇ ಇದ್ದೇನೆ, 5 ನಿಮಿಷ ಬಂದೆ.
ಬೇಗ ಬಾರಣ್ಣ.
ಬಂದೆ.
ಹಲೋ, ಯಾಕೋ ಏನಾಯ್ತು?
ಮನ್ಸು ಯಾಕೋ ತುಂಬ ಬೇಜಾರಾಗಿದೆ ಅಣ್ಣ.
ಏ, ನಡಿಯೋ ಹೊರಗೋಗ್ಬರೋಣ.
ಯಾಕೆರೇನು ಅಂತ ಕೇಳುವಲ್ಲಿ ಏನು ನೀಯ ಹಿಂದೆ?
ಹಲೋ, ಟೀ ಕುಡಿಯೋ.
ಪ್ರೀತಿಸುವೆ ಎನ್ನುವಲ್ಲಿ ಯಾರೋ ನಿನ್ನುಂದೆ. ಮನ್ನಯ ಜೀವಕ್ಕೆ ಉಸಿಹೊನಿ.
ಏಯ್, ಏನಾಯ್ತು?
ಅಣ್ಣ, ಒಬ್ಳು ನಾನ್ ತುಂಬಾ ಪ್ರೀತಿ.
ಲೋ, ಯಾವ್ದೋ ಒಂದ್ ಹುಡುಗಿಗೋಸ್ಕರ ಜೀವನನೇ ಬೇಡ ಅಂತೀಯಲ್ಲೋ, ಅಪ್ಪ ಅಮ್ಮಗೋಸ್ಕರ ಬದುಕು. ಇಷ್ಟು ವರ್ಷ ನಿನ್ನ ಎಷ್ಟು ಕಷ್ಟಪಟ್ಟು ಬೆಳೆಸಿದಾರೆ, ದೊಡ್ಡ ಕಾಲೇಜಿಗೆ ಸೇರ್ಸಿದಾರೆ. ಅವ್ರನ್ನೆಲ್ಲ ಬಿಟ್ಟು ಯಾವ್ದೋ ಒಂದ್ ಹುಡುಗಿಗೋಸ್ಕರ ಇಷ್ಟೆಲ್ಲ ಮಾತಾಡ್ತಿದ್ಯಲ್ಲ. ಈ ಕಾಲೇಜಲ್ಲಿ ಆಗೋದೆಲ್ಲ ಒಂದೇ ಅಟ್ರಾಕ್ಷನ್, ಯಾವ್ದು ಲವ್ ಅಲ್ಲ. ಇನ್ 4 ವರ್ಷಕ್ಕೆ ಅವಳೆಲ್ಲೋ ನೀನೆಲ್ಲೋ, ಅರ್ಥ ಆಯ್ತಾ? ಟೀ ಕುಡಿ.